ಇನ್ನು ಸಾವು ಬದುಕಿನ ನಡುವೆ ಹೋರಾಟ ಮಾಡಬೇಕಾದ್ರೂ ನನ್ನನ್ನು ನಮ್ಮ ಮಾವ ಅದರಿಂದ ಕಾಪಾಡಿಕೊಂಡು ಬಂದಿದ್ದಾರೆ. ನೀವು ಕೆಳಗಡೆ ಕಮೆಂಟ್ ಮಾಡಿ ಯಾವಾಗಲಿಂದ ನೀವು ಚಾನಲ್ ನೋಡ್ತಾ ಇದ್ದೀರಿ, ನೀವು ಸಬ್ಸ್ಕ್ರೈಬ್ ಆದಾಗ ಎಷ್ಟು ಸಬ್ಸ್ಕ್ರೈಬರ್ಸ್ ಇದ್ದರು ಈ ಚಾನಲ್ಗೆ, ಎಷ್ಟು ವರ್ಷಗಳಿಂದ ನೋಡ್ತಾ ಇದ್ದೀರಿ ಕಮೆಂಟ್ ಮಾಡಿ. ಹಾಗೂ ನಿಮ್ಮೆಲ್ಲರ ಪ್ರೀತಿಯನ್ನು ನಿಮ್ಮ ಅಕ್ಷರಗಳ ಮೂಲಕ ನನಗೆ ತಲುಪಿಸಿ ಅಂತ ಹೇಳ್ತಾ ನಮಸ್ಕಾರ ನನ್ನೆಲ್ಲ ಅಧ್ಯಾತ್ಮ ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಮೊದಲನೇದಾಗಿ thank you so much. ಈಗ ನೀವು ನಮ್ಮ ಜ್ಞಾನಾಶ್ರಮ ಯೂಟ್ಯೂಬ್ ಚಾನಲ್ನಲ್ಲಿ ಎರಡು ಲಕ್ಷ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದ್ದೀವಿ ಹಾಗೂ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ಇದು ಸಾಧ್ಯವಾಗಿದೆ. ಹೌದು, ನನಗೆ ಗೊತ್ತಿರೋ ಹಾಗೆ ನನ್ನ ಜೊತೆಯಲ್ಲಿ ಯೂಟ್ಯೂಬ್ ಜರ್ನಿಯನ್ನು ಶುರು ಮಾಡಿದ ನನ್ನ ಎಷ್ಟೋ ಗೆಳೆಯರು ಏಳು ಲಕ್ಷ ಎಂಟು ಲಕ್ಷ ಸಬ್ಸ್ಕ್ರೈಬರ್ಸ್, ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಕೂಡ ಹೊಂದಿದ್ದಾರೆ. ಆದರೆ ನಾನು ತುಂಬ ಜನ ಕೇಳ್ತಾರೆ, ಗುರುಗಳೇ ಅಥವಾ ಸೋನು ಯಾಕೆ ಹೆಚ್ಚು ಜನ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ ಅಂತ. ಸೊ ನನಗೆ ಅದ್ರ ಬಗ್ಗೆ ತುಂಬ ಖಂಡಿತ ಬೇಜಾರಿಲ್ಲ. ನೋಡಿ, ನೀವು ಆಯ್ಕೆ ಮಾಡಿಕೊಳ್ಳೋ ವಿಚಾರ ಎಂಥದ್ದು ಅನ್ನೋದು ಬಹಳ ಮುಖ್ಯವಾಗುತ್ತೆ. ಈಗ ನೀವೇನೋ ಒಂದು ಒಳ್ಳೇದು ಹೇಳಲಿಕ್ಕೆ ಹೋಗ್ತಿದ್ದೀರಿ, ಒಂದೇನೋ ಬ ಸಮಾಧಾನ ಹೇಳಲಿಕ್ಕೆ, ಸಾಂತ್ವನ ಹೇಳಲಿಕ್ಕೆ ಹೋಗ್ತಿದ್ದೀರಿ, ಅದು ಶುರುವಿನಲ್ಲಿ ಅಷ್ಟು ಗೊತ್ತಾಗೋದಿಲ್ಲ, ಅಥವಾ ಅದು ಹೆಚ್ಚು ಜನಕ್ಕೆ ತಲುಪದೇ ಇರ್ಬೋದು, ಅಥವಾ ತಲುಪಿದ್ರೂ ಅದು ಎಂಟರ್ಟೈನ್ ಮಾಡದೇ ಇರ್ಬೋದು. ಈಗ ನಾನು ತುಂಬ ಸಾರಿ ನೋಡಿದ್ದೀನಿ, ನನ್ನ ಗೆಳೆಯರು ಎಷ್ಟೋ ಜನ ಕಾಂಟ್ರವರ್ಸಿ ಮಾಡಿಕೊಂಡು, ಸಿ ನನಗೆ ಅದ್ರ ಬಗ್ಗೆ ಯಾವುದೇ ಬೇಜಾರಿಲ್ಲ. ಅವರವ್ರಿಗೆ ಏನೇನು ಶಕ್ತಿ ಇದೆಯೋ ಅಥವಾ ಅವರವ್ರಿಗೆ ಏನು ಅನಿಸುತ್ತೋ ಅವರು ಅದನ್ನು ಮಾಡ್ತಾವ್ರೆ. ಅದರಿಂದ ಬರೋ ಒಳ್ಳೆಯದು ಕೆಟ್ಟದನ್ನು ಅವರು ಅನುಭವಿಸ್ಕೊಳ್ತಾರೆ. ಹಾಗೆ ನಾನು ಯಾವ ದಾರಿಯಲ್ಲೂ ಹೋಗ್ತಾ ಇದ್ದೀನಿ, ನನ್ನ ವಿಡಿಯೋನ ಕೆಲವೇ ಸಾವಿರ ಜನ ನೋಡಲಿ ಅಥವಾ ಕೆಲವೇ ಲಕ್ಷ ಜನ ನೋಡಲಿ, ಆದರೆ ನನ್ನ ಅಂತಿಮವಾದ ಗುರಿ ಎಷ್ಟು ಜನಕ್ಕೆ ಇದರಿಂದ ಖುಷಿ ಅಥವಾ ಖುಷಿ ಅನ್ನೋದಕ್ಕೂ ಮೀರಿ ಒಂದು ಸಾಂತ್ವನ. ಬದುಕು ಮುಗೀತು ಅಂತ ಇದ್ದ ಯಾರೋ ಒಬ್ಬ ವ್ಯಕ್ತಿ, ಅಥವಾ ನನ್ನ ಬದುಕು ಇನ್ನು ಪ್ರಯೋಜನ ಇಲ್ಲ ಅಂತಿದ್ದ ಯಾರೋ ಒಬ್ಬ ವ್ಯಕ್ತಿ, ಇಲ್ಲ ನನಗೂ ಒಂದು ಬದುಕಿದೆ ಅಂತ ಆತನಿಗೆ ಅನಿಸಿದೆ ಎನ್ನುವುದಾದರೆ, ಅಥವಾ ಇನ್ಯಾರ್ದೋ ಕಥೆಯನ್ನು ಕೇಳಿ ಅಯ್ಯೋ ಅವ್ರಿಗಿಂತ ನನ್ನ ಬದುಕೆ ಪರವಾಗಿಲ್ವಲ್ಲ ಅಂತ ಹಾಗೆ ಅನಿಸಿದೆ ಎನ್ನುವುದಾದರೆ ನನಗೆ ಅದೇ ಸಾರ್ಥಕತೆ. ಹಾಗಾಗಿ ಈ ಎರಡು ಲಕ್ಷ ಜನ ಎಷ್ಟೋ ನೂರಾರು ಯೂಟ್ಯೂಬರ್ಸ್ಗಳಿಗೆ ಒಂದು ಕನಸು. ಹಾಗೆ ನೀವೆಲ್ಲರೂ ಕೂಡ ಈ ಸಾಧನೆ ಸಾಧನೆ ಅಂತ ಹೇಳೋದಿಲ್ಲ, ನನ್ನ ಈ ಕೆಲಸದ ಒಂದು ಮೈಲಿಗಲ್ಲು, ಇನ್ನೊಂದು ಸ್ವಲ್ಪ ಏರಿಕೆ, ಇದಕ್ಕೆ ನೀವೆಲ್ಲರೂ ಕಾರಣರಾಗಿದ್ದೀರಿ. ಜೊತೆಗೆ ನನ್ನ ಬೆಳವಣಿಗೆ ಅಥವಾ ನನ್ನ ಎಲ್ಲ ಕಷ್ಟದ ಸಮಯದಲ್ಲಿ ಜೊತೆ ನಿಂತ ನನ್ನ ತಾಯಿ, ತಂದೆ, ಎಲ್ಲದಕ್ಕೂ ಮೀರಿ ನನ್ನ ಅಜ್ಜಿ, ತಾತ, ನನ್ನ ಮಾವಂದಿರು, ನನ್ನ ಅತ್ತೆ, ನಾನು ಯಾವಾಗಲೂ ಅಷ್ಟೇ, ನಮ್ಮ ಇಬ್ಬರು ಮಾವಂದಿರು ನನ್ನನ್ನು ಅವರು ಅವರು ಮಕ್ ಮಕ್ಕಳು ಥರ ನನ್ನನ್ನು ನೋಡಿಕೊಂಡಿದ್ದಾರೆ. ಸೊ ಅವ್ರ ಮನೇಲಿ ಜಾಗ ಕೊಟ್ಟಿದ್ದಾರೆ. ಆ್ಯಂಡ್ ಅವರು ನನ್ನನ್ನು ಎಲ್ಲ, ನಾನು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ತುಂಬ ಇನ್ನು ಸಾವು ಬದುಕಿನ ನಡುವೆ ಹೋರಾಟ ಮಾಡಬೇಕಾದ್ರೂ ನನ್ನನ್ನು ನಮ್ಮ ಮಾವ ಅದರಿಂದ ಕಾಪಾಡಿಕೊಂಡು ಬಂದಿದ್ದಾರೆ. ಅವರಿಗೆ ನಾನು ಯಾವಾಗಲೂ ಚಿರಋಣಿ ಅಂತ ಹೇಳ್ತಾ, ಗೊತ್ತಿಲ್ಲ ನಮಗೆ ಯಾವಾಗ ಧನ್ಯವಾದ ಹೇಳಲಿಕ್ಕೆ ಅವಕಾಶ ಸಿಕ್ಬಿಡುತ್ತೋ ಹೇಳ್ಬಿಡ್ಬೇಕು ಬಿಡು, ಆಮೇಲೆ ಒಂದು ಮಿಲಿಯನ್ ಆದಮೇಲೆ ಹೇಳೋಣ, ಗೊತ್ತಿಲ್ಲ ಸ್ವಾಮಿ, ಹೌದಲ್ವಾ? ಹಾಗಾಗಿ ನನ್ನ ಕುಟುಂಬ, ನನ್ನ ಅತ್ತೆ ಮಾವ, ಅಜ್ಜಿ ತಾತ, ನಮ್ಮ ಪಾಪ, ನಮ್ಮ ಮಾವನ ಮಕ್ಕಳು, ಇವರೆಲ್ಲರಿಗೂ ನಾನು ಈ ಮೂಲಕ ಧನ್ಯವಾದಗಳನ್ನು ಹೇಳ್ತಾ ಅವರೆಲ್ಲರನ್ನ ಸ್ಮರಿಸುತ್ತಾ, ನನ್ನ ಪುಟ್ಟ ಜ್ಞಾನ ಜೊತೆಗೆ ನಿಮ್ಮೆಲ್ಲರ ದೊಡ್ಡ ಸಹಕಾರ ಜೊತೆಗೆ ಈ ನಡುವೆ ನನ್ನ ಆಶ್ರಮ ಕಟ್ಟಲಿಕ್ಕೆ ನೆರವಾದಂತಹ ಅನೇಕ ಜನ ಒಂದೊಂದು ರೂಪಾಯಿ ಸಹಾಯ ಮಾಡಿರೋರನ್ನು ನಾನು ಈ ಮೂಲಕ ಸ್ಮರಿಸುತ್ತಾ, ಬರುವ ತಿಂಗಳು ಫೆಬ್ರವರಿ ತಿಂಗಳಲ್ಲಿ ನಾನು ಸಾರ್ವಜನಿಕ ಅವಕಾ ಸಾರ್ವಜನಿಕರನ್ನು ಭೇಟಿ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇದೆ. ಆ ಮೂಲಕ ನಿಮ್ಮೆಲ್ಲರನ್ನ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ. ಬಟ್ ಇನ್ನೊಂದು ವಿಚಾರ ಇದೆ ನೋಡಿ, ಹೊಸದಾಗಿ ಏನಾದರೂ ಮಾಡಬೇಕು, ನಾನು ಯೂಟ್ಯೂಬ್ ಅಥವಾ ಇನ್ಯಾವುದೋ ಒಂದು, ಅದು ಯಾವುದೇ ಆಗಿರ್ಬೋದು, ಅದು ನೀವು ಮಾಡೋ ಯಾವುದೇ ಕೆಲಸ ಆಗಿರ್ಬೋದು, ಅಡ್ಡದಾರಿ ಅಂತ ಒಂದಿದೆ. ಅಂದರೆ ಯಾರನ್ನೋ ಬೈದು, ಯಾರನ್ನೋ ತೆಗಳಿ, ಯಾರನ್ನೋ ಆಡಿಕೊಂಡು, ಅಥವಾ ಯಾರನ್ನೋ ಟ್ರೋಲ್ ಮಾಡಿ, ಅಥವಾ ಯಾರನ್ನೋ ಬೈದು, ಹೀಗೆ ನಾನು ಅಡ್ಡದಾರಿ ಮೂಲಕ ಹೋಗಿ ಕಾಂಟ್ರವರ್ಸಿ ಮಾಡಿಕೊಂಡು ಮಿಲಿಯನ್ಸ್ ಗಟ್ಟಲೆ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಜನರ ಮನಸ್ಸಲ್ಲಿ ನೀವು ಶಾಶ್ವತವಾಗಿ ಉಳಿತಿರೋ ಇಲ್ವೋ ಅದು ಬೇಕಾಗಿಲ್ಲ. ಅದರ ಅಂತಿಮವಾಗಿ ನಿಮ್ಮ ಆತ್ಮತೃಪ್ತಿಗೆ ಅನಿಸ್ಬೇಕು. ನಾಲ್ಕು ಜನ ಬೀದಿಯಲ್ಲಿ ನಿಮಗೆ ಸಿಕ್ಕಾಗ, ಸರ್ ನೀವು ವಿಡಿಯೋ ಮಾಡಿದ್ರಲ್ಲ ಸರ್, ಅದರಿಂದ ನಾನು ಬಹಳ ಖುಷಿಪಟ್ಟೆ ಸರ್, ಏನು ಒಳ್ಳೇದು ಹೇಳಿದ್ರಿ ಸರ್, ಸಮಾಜಕ್ಕಿಂಥದ್ದು ಬೇಕು ಸರ್, ಯಾರೊಬ್ರಂಗನ್ನು ಬೇಕು. ಅದನ್ನು ಬಿಟ್ಟು ನಾವು ಮಾಡಿರೋ ವಿಡಿಯೋಗಳು ಅಥವಾ ನಾವು ಮಾಡಿರೋ ಕೆಲಸಗಳು ಬೀದಿಲಿ ಓಡಾಡಿದ್ರೆ ಯಾವಾಗ ಯಾರು ಬಂದು ಹೊಡಿತಾರೋ ಬೈತಾರೋ ಗೊತ್ತಿಲ್ಲ ಅನ್ನೋ ಥರ ಇರಬಾರ್ದು. ಹಾಗಾಗಿ ಬೆಳೆಯೋಕೆ ನೂರಾರು ದಾರಿ ಇದ್ದಾವೆ, ಅದಕ್ಕೆ ತಪ್ಪು ಮಾರ್ಗ ಕಂಡಿಡ್ಕೊಂಬೇಡಿ ಅಥವಾ ತಪ್ಪು ಮಾರ್ಗದಲ್ಲಿ ಹೋಗಬೇಡಿ. ಈಗ ನಾನು ಒಬ್ಬನೇ ಒಳ್ಳೇದು ಮಾಡ್ತೀನಿ, ಬೇರೆಲ್ಲರೂ ಕೆಟ್ಟದ್ದು ಮಾಡ್ತಿದ್ದಾರೆ ಅಂತ ಅಲ್ಲ. ನಾನೊಂದು ಪುಟ್ಟ ಕೆಲಸ, ನನಗಿಂತ ಅದ್ಭುತವಾಗಿ ಚಿಕ್ಕ ವಯಸ್ಸಲ್ಲಿ ಸಾಧನೆ ಮಾಡಿರೋರು ತುಂಬ ಜನ ಇದ್ದಾರೆ, ನಾನಲ್ಲಿ ಏನೂ ಅಲ್ಲ. ಆದರೆ ಒಂದು ನೆಮ್ಮದಿಯಾಗಿ ನನ್ನ ಬದುಕು ಯಾಕಿದೆ ಅಂದರೆ, ನಾನು ಯಾರ್ದೋ ಅಥವಾ ಬೇಗ ಗೆಲ್ ಗೆದ್ದು ಬಿಡಬೇಕು, ಜಾಸ್ತಿ ವ್ಯೂಸ್ ಆಗಿಬಿಡ್ಬೇಕು ಅಂದುಕೊಂಡು ಏನೋ ಮಾಡಲಿಕ್ಕೆ ಏನೋ ಕಾಂಟ್ರವರ್ಸಿ ಮಾಡಿ ಯಾರ ಬದುಕನ್ನೋ ಹಾಳು ಮಾಡಿ ಹಂಗೆ ಮಾಡೋದು ಬೇಡ ಅಂತ.
ಎಲ್ಲರನ್ನ ಪ್ರೀತಿಸ್ತಾ ಗೌರವಿಸ್ತಾ ಇಲ್ಲಿಗೆ ನಾನು ನಿಮ್ಮ ಈ ಎಲ್ಲ ಪ್ರೀತಿ ಸಹಕಾರಗಳನ್ನು ತಗೊಂಡು ಮತ್ತೆ ಮುಂದುವರಿತೀನಿ. ಮತ್ತೆ ಆಶ್ರಮದ ಮೂಲಕ ಏನೇನು ನಾಲ್ಕು ಜನಕ್ಕೆ ಸಾಂತ್ವನ ತುಂಬಲಿಕ್ಕೆ ಸಾಧ್ಯವಾಗುತ್ತೆ, ಖಂಡಿತ ನಾನು ಅದನ್ನು ಮಾಡಿದ್ನಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ thank you. ಮತ್ತೊಮ್ಮೆ ಆ ಕೃಷ್ಣ ಪರಮಾತ್ಮನ ಅನುಗ್ರಹ ನಿಮ್ಮೆಲ್ಲರ ಮೇಲಿರಲಿ. ನೀವು ಕೆಳಗಡೆ ಕಮೆಂಟ್ ಮಾಡಿ ಯಾವಾಗಲಿಂದ ನೀವು ಚಾನಲ್ ನೋಡ್ತಾ ಇದ್ದೀರಿ, ನೀವು ಸಬ್ಸ್ಕ್ರೈಬ್ ಆದಾಗ ಎಷ್ಟು ಸಬ್ಸ್ಕ್ರೈಬರ್ಸ್ ಇದ್ದರು ಈ ಚಾನಲ್ಗೆ, ಎಷ್ಟು ವರ್ಷಗಳಿಂದ ನೋಡ್ತಾ ಇದ್ದೀರಿ ಕಮೆಂಟ್ ಮಾಡಿ. ಹಾಗೂ ನಿಮ್ಮೆಲ್ಲರ ಪ್ರೀತಿಯನ್ನು ನಿಮ್ಮ ಅಕ್ಷರಗಳ ಮೂಲಕ ನನಗೆ ತಲುಪಿಸಿ ಅಂತ ಹೇಳ್ತಾ ಮತ್ತೆ ಸಿಗೋಣ. ಶುಭವಾಗಲಿ. ಹರೇ ಕೃಷ್ಣ.